ಸೈಬರ್ ಅಪರಾಧ ತಡೆಗಟ್ಟುವ ನಿಟ್ಟನಲ್ಲಿ ಕರ್ನಾಟಕ ರಾಜ್ಯ ಪೊಲೀಸ್ ಇನ್ಫೋಸಿಸ್ ಹಾಗೂ ಡಿಎಸ್ಸಿಐ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿಂದು ಸೈಬರ್ ಅಪರಾಧ ತನಿಖಾ ಶ್ವಂಗಸಭೆ ಹಮ್ಮಿಕೊಳ್ಳಲಾಗಿತ್ತು ಈ ವೇಳೆ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಐಜಿಪಿ ಡಾಕ್ಟರ್ ಅಲೋಕ್ ಮೋಹನ್ ಇನ್ಫೋಸಿಸ್ ಫೌಂಡೇಷನ್ನ ಸುನೀಲ್ ಕುಮಾರ್ ಧಾರೇಶ್ವರ್ ಡಿಎಸ್ಸಿಐ ಸಿಇಒ ವಿನಾಯಕ್ ಗೋಡ್ಸೆ ಮತ್ತಿತರರು ಉಪಸ್ಥಿತರಿದ್ದರು from uh, uh I request Dr. Salim uh, to hand over ಪರಮೇಶ್ವರ್ ದೇಶದಲ್ಲಿ ಡಿಜಿಟಲ್ ಮಾಧ್ಯಮ ಮಹತ್ವ ಪಡೆದುಕೊಳ್ಳುತ್ತಿರುವ ನಡುವೆಯೇ ಸೈಬರ್ ಅಪರಾಧವು ಸವಾಲಾಗಿ ಪರಿಣಮಿಸುತ್ತಿದೆ ಭೌಗೋಳಿಕ ಗಡಿ ಮಿತಿ ಇಲ್ಲದೆ ಅಪರಾಧ ನಡೆಯುತ್ತಿದ್ದು ಇದಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಳುವುದು ಪೊಲೀಸರಿಗೆ ಬಹುಮುಖ್ಯವಾಗಿದೆ ಎಂದರು ವಿಧಾನಸಭೆಯಲ್ಲಿಯೂ ಸೈಬರ್ ಅಪರಾಧದ ಬಗ್ಗೆ ಸಾಕಷ್ಟು ಚರ್ಚೆಗಳಾಗುತ್ತಿವೆ ಈ ದಿಸೆಯಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಇಂತಹ ಶೃಂಗಸಭೆಯ ಮೂಲಕ ಅರಿವು ಮೂಡಿಸಲಾಗುತ್ತಿದೆ ಎಂದರು they have taken this initiative and also uh, subsequently the advancements related to that as we inaugurate this summit we have to reaffirm our commitment can't just leave it to the private initiative the private it companies we need to take Government has to take an initiative and see that this particular aspect is given importance. In fact, uh, already we have recognized this position and backing the financial support, we have given 103 crores uh, for the rest of the time, five years time, uh, to combat this cyber crimes happening in the state. ಇನ್ಫೋಸಿಸ್ ಫೌಂಡೇಶನ್ನ ಸುನೀಲ್ ಕುಮಾರ್ ಧಾರೇಶ್ವರ್ ಸೈಬರ್ ಅಪರಾಧಕ್ಕೆ ಗಡಿ ಎನ್ನುವುದಿಲ್ಲ ಜಗತ್ತು ಎದುರಿಸುತ್ತಿರುವ ಪ್ರಮುಖ ಸವಾಲು ಸೈಬರ್ ಅಪರಾಧವಾಗಿದ್ದು ಇದನ್ನು ಹತ್ತಿಕ್ಕಲು ಇನ್ಫೋಸಿಸ್ ರಾಜ್ಯ ಸರ್ಕಾರದೊಂದಿಗೆ ಕೈಜೋಡಿಸಿದೆ ಎಂದು ತಿಳಿಸಿದರು ಆಮ್ ವೆರಿ ಗ್ರೇಟ್ಫುಲ್ ಟು ಸಿಐಡಿ ಕರ್ನಾಟಕ ಇನ್ ದಿಸ್ ಜರ್ನಿ ಡಿಎಸ್ಸಿಐ ಸಿಇಒ ವಿನಾಯಕ್ ಗೋಡ್ಸೆ ಸೈಬರ್ ಅಪರಾಧ ಪೊಲೀಸರಿಗಷ್ಟೇ ಸವಾಲಾಗಿಲ್ಲ ಬದಲಿಗೆ ಸೇನೆ ನೌಕಾಪಡೆ ವಾಯುಪಡೆಗೂ ಇದರಿಂದ ಸಮಸ್ಯೆ ಎದುರಿಸುತ್ತಿವೆ ಹೀಗಾಗಿ ಸೈಬರ್ ಅಪರಾಧಕ್ಕೆ ಕಡಿವಾಣ ಹಾಕುವುದು ಮುಖ್ಯವಾಗಿದ್ದು ಎಐ ತಂತ್ರಜ್ಞಾನದ ನೆರವಿನ ಮೂಲಕವೂ ಪರಿಹಾರ ಕಂಡುಕೊಳ್ಳಲಾಗುತ್ತಿದೆ ಈ ನಿಟ್ಟನಲ್ಲಿ ಸೈಬರ್ ಅಪರಾಧ ತನಿಖಾ ತರಬೇತಿ ಮತ್ತು ಸಂಶೋಧನಾ ಕೇಂದ್ರ ಮಹತ್ವದ ಪಾತ್ರ ವಹಿಸಿದೆ ಎಂದು ಹೇಳಿದರು